ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ ಅಂಥ ಪ್ರಯತ್ನ ನಮ್ಮದು. ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಸಹಾಯವನ್ನ ಮಾಡಿದಂತ ಎಲ್ಲ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ನಮ್ಮ ಕೆ ತಾಲೂಕು ದೈಹಿಕ ಶಿಕ್ಷಣ ಅಧ್ಯಕ್ಷರಾದಂತಹ ಶ್ರೀಯುತ ಗೋಪಾಲ ಸರ್ಕರಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ.
ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ ಅಂಥ ಪ್ರಯತ್ನ ನಮ್ಮದು.
Next under seventeen girls, South one versus South two. Get ready. First call.
ಖಂಡಿತವಾಗಿಯೂ ಅಂತ ಪಂದ್ಯವನ್ನು ಹೊರತುಪಡಿಸಲಾಗ್ತದೆ. ದಯಮಾಡಿ certificate.
Second call. Under seventeen girls, range one versus range two. Second call. Under fourteen boys, range one versus range two. Get ready.
ಹದಿನಾಲ್ಕು ವರ್ಷದ ವಯೋಮಿತಿಯ ಬಾಲಕಿಯರ ಎರಡನೇ ಪಂದ್ಯಾವಳಿ.
ಶಿಕ್ಷಣ ವತಿಯಿಂದ ಬ- ಜಿಲ್ಲಾ ಮಟ್ಟದ ಬಾಲಕ ಮತ್ತು ಬಾಲಕಿಯರ ಖೋ ಖೋ ಮತ್ತು ಕಬಡ್ಡಿ ಪಂದ್ಯಾವಳಿಗಳು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆ, ಜಿಲ್ಲಾ ಮಟ್ಟವನ್ನು ಆಯೋಜಿಸಿದ್ದು, ಆ, ಇಲ್ಲಿ ಬಾಲಕರು ಹಾಗೂ ಬಾಲಕಿಯರು ಎರಡು ತಂಡಗಳಿದೆ.
ವಲಯ ಎರಡು, ವಲಯ ಐದು.
ಇವತ್ತು ಮತ್ತು ನಾಳೆ ಹೆಬ್ಬಗೋಡಿ ಅಲ್ಲ
ಇಲ್ಲಿನ ಬಾಲಕಿಯರು ವರದಿ ಮಾಡುತ್ತಿರುವುದು ಇದು ನಿಮಗೆ ದ್ವಿತೀಯ ಕರೆಯಾಗುತ್ತೆ.
ಖೋ ಖೋ ಮತ್ತು ಕಬಡ್ಡಿ ಪಂದ್ಯಾವಳಿ ನಡೀತಾ ಇದೆ.
ವಲಯ ಎರಡು ಮತ್ತು ವಲಯ ಐದು.
ವಿಜೃಂಭಣೆಯಿಂದ ಈ ಬಾರಿ ನಮ್ಮ ಆನೇಕಲ್ ತಾಲೂಕು ಶೈ- ಶೈಕ್- ಶೈಕ್ಷಣಿಕ ಸಂಘದ ಅಧ್ಯಕ್ಷರು ಹಾಗೂ ದೈಹಿಕ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಗೋಪಾಲ್ ಸರ್ ಅವರು ಹಾಗೂ ರಾಜಪ್ಪ ಸರ್
ಹದಿನಾಲ್ಕು ವರ್ಷದ ವಯೋಮಿತಿಯ ಬಾಲಕರು, ಬಾಲಕಿಯರು.
Range one girls ಅಲ್ಲಿ ಇದ್ರು under seventeen.
ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ನಡೀತಿದ್ದು, ಈ ಇದೇ ಇದೇ ರೀತಿ ನಾಳೆ ಕೂಡ ಖೋಖೋ ನಡೀತದೆ.
Range one girls, Pratima madam.
ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಕ್ರೀಡಾಪಟುಗಳು ಆಗಮಿಸಿದ್ದಾರೆ.
Range two,
ಅವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ.
range two girls under seventeen.
ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದ ಖೋಖೋ ಮತ್ತು ಕಬಡ್ಡಿ ಪಂದ್ಯಾವಳಿ. ಈ ಪ ಈ ಪಂದ್ಯದಲ್ಲಿ ಗೆದ್ದವರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಅವರಿಗೆ ನನ್ನ ಕಡೆಯಿಂದ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ.
ಯಾವ್ಯಾವ ಜಿಲ್ಲೆಯಿಂದ ಬಂದಿದೆ?
ಆ, ಬೆಂಗಳೂರು ದಕ್ಷಿಣ ಅಂದರೆ range one, range two, range three, range four ಮತ್ತು range five, ಇವು ಐದು ವಲಯಗಳು ಬಂದು ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ.
Under seventeen range two girls, ಈ ಕಡೆ ಬನ್ನಿ.
ಅವ್ರಿಗೆ ಅವ್ರಿಗೆ ಪೂರ್ವಕ ಅಭಿನಂದನೆಗಳು.
ಅಂತಿಮ ಕರೆ ಇದು. ರೇಂಜ್ ಒನ್ ಗರ್ಲ್ಸ್
ಯುವಕರು ತಾವೆಲ್ಲ ಗೆಲ್ಲಬೇಕು ಅಂತ ಬಂದಿದ್ದೀರಾ. ಗೆದ್ದವರು ಮುಂದಿನ ದಿನಗಳಲ್ಲಿ ಇನ್ನೂ ಜಿಲ್ಲೆಯ, ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ಗೆಲ್ಲಿ, ಸೋತಂತವರು ಮುಂದಿನ ದಿನಗಳಲ್ಲಿ ನಾವು ಯಾಕೆ ಸೋತಿದ್ದೀವಿ, ಮುಂದೆ ಗೆಲ್ಲಲಿಕ್ಕೆ ನಾವು ಯಾವ ರೀತಿ ಆ, ನಾವು ಅಭ್ಯಾಸವನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನ ಮಾಡಬೇಕಾಗ್ತದೆ. ಮತ್ತೆ ಗೆಲುವು ಸೋಲು ಎರಡೂ ಕೂಡ ಸಮಾನಾಂತರವಾಗಿ ಸ್ವೀಕಾರ ಮಾಡಬೇಕಾಗ್ತದೆ. ಮತ್ತು ಕ್ರೀಡೆಯಲ್ಲಿ ನಾವೆಲ್ಲರೂ ಕೂಡ ಯಾವುದೇ ರೀತಿಯ ಒಂದು ಗೆಲುವಿಗೆ ಮಾತ್ರ ಜಿದ್ದಾಜಿದ್ದಿ ಇರಬೇಕು. ವೈಯಕ್ತಿಕವಾಗಿ ನಾನು ಸುಮಾರು ಕಡೆ ಮೊನ್ನೆ ಜಿಲ್ಲಾ ಮಟ್ಟದಲ್ಲೋ ಏನೋ ಬೆಂಗಳೂರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊಡೆದಾಟಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಮ್ಮದು ಸ್ಪರ್ಧಾತ್ಮಕವಾಗಿರ್ಬೇಕು ಹೊರತುವಾಗಿ ಬೇರೆ ರೀತಿಯಲ್ಲಿ ನಾವು ಆ, ಆಟಗಳನ್ನ ಸ್ಪರ್ಧಾ ಮನೋಭಾವದಿಂದ ನಡೆಸ್ಕೊಳ್ಬೇಕಾಗ್ತದೆ. ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಇವತ್ತು ಇಡೀ ವಿಶ್ವದಲ್ಲಿ ಮೊನ್ನೆ ಒಲಿಂಪಿಕ್ ಅಲ್ಲಿ ನಮ್ಮ ಪುಟ್ಟ ಪುಟ್ಟ ದೇಶಗಳು ಒಲಿಂಪಿಕ್ ಅಲ್ಲಿ ಬೇರೆ ಬೇರೆ ಪದಕಗಳನ್ನ ಗೆಲ್ತಾ ಇದ್ದಾವೆ. ಆದ್ರೆ ವಿಶ್ವದಲ್ಲಿ ಅತಿ ದೊಡ್ಡ ಎರಡನೇದ ದೇಶವಾದ ನಮ್ಮಲ್ಲಿ ಕ್ರೀಡೆಯಲ್ಲಿ ಎಲ್ಲೋ ಒಂದ್ ಕಡೆ ಆಸಕ್ತಿ ಕಡಿಮೆ ಆಗ್ತದೆ. ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿ ಅಸಡ್ಡೆ. ಮತ್ತೆ ತಿರ್ಗಾ ಏನಂತ ಹೇಳಿದ್ರೆ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಯಲ್ಲಿ ನಮ್ಮ ದೈಹಿಕ ಜೊತೆಗೆ ಮಾನಸಿಕವಾಗಿ ಕ್ರೀಡೆಯಲ್ಲಿ ಇರ್ತಕ್ಕಂಥವ್ರು ಬಲಿಷ್ಠ ಆಗ್ತಾರೆ. ಹಾಗಾಗಿ ನಿಮ್ಗೆ ಈ ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯೆಯ ಜೊತೆಗೆ ಕ್ರೀಡೆಯಲ್ಲೂ ಕೂಡ ಬಹಳಷ್ಟು ಅವಕಾಶಗಳಿದ್ದಾವೆ. ಇವತ್ತು ನಮ್ಮ ಅತಿ ಹೆಚ್ಚು ಓದದೇ ಇರತಕ್ಕಂತ ಒಬ್ಬ ವ್ಯಕ್ತಿ ಇವತ್ತು ವಿಶ್ವದಲ್ಲಿ ಒಬ್ಬ ಒಳ್ಳೆಯ ಆಟಗಾರ ಆಗಿರ್ತಾನೆ. ಯಾರು ಗೊತ್ತಾ ಅವರು? ಸಚಿನ್ ತೆಂಡೂಲ್ಕರ್ ಅವರು. ಎಸ್ ಎಸ್ ಎಲ್ ಸಿಯಲ್ಲಿ ಅನುತ್ತೀರ್ಣನಾಗಿರ್ತಕ್ಕಂಥವರು ಇವತ್ತು ವಿಶ್ವವನ್ನೇ ನೋಡಿರ್ತಕ್ಕಂಥ ಒಬ್ಬ ಆಟಗಾರನಾಗಿ ಹೊರಹೊಮ್ಮಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಗುರಿ ಮತ್ತು ಧ್ಯೇಯಗಳನ್ನ ಇಟ್ಕೊಂಡು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನೀವು ನಮ್ಮ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಹೆಸರು ತಕ್ಕಂತ ಕ್ರೀಡಾಪಟುಗಳಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರಿಗೂ, ಕ್ರೀಡಾಭಿಮಾನಿಗಳಿಗೂ, ಮತ್ತೆ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ, ವಿಶೇಷವಾಗಿ ಬಂದಿರತಕ್ಕಂಥ ಪೋಷಕರು ಕೂಡ ಕೆಲವರು ಬಂದಿದ್ದಾರೆ. ಮತ್ತೆ ಆ ಶಾಲೆಯ ಹಳೆ ವಿದ್ಯಾರ್ಥಿಗಳು ಇವತ್ತು ವೀಕ್ಷಣೆ ಮಾಡಿ ಬಂದಿರ್ತಾರೆ. ಅಂತ ಹಳೆ ವಿದ್ಯಾರ್ಥಿಗಳಿಗೆ ನನ್ನ ಮನವಿ ಏನಂತ ಹೇಳಿದ್ರೆ, ನೀವು ಅವರಿಗೆ ಪ್ರೋತ್ಸಾಹವನ್ನ ಕೊಡಬೇಕು ಅಂತಕ್ಕಂಥದ್ದು. ಮತ್ತೆ ಯಾವುದೇ ರೀತಿಯ ಆ, ಈ ಬೇರೆ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಡ್ತೀರಾ. ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳು ನಿಮ್ಗೆ ಮತ್ತೊಮ್ಮೆ ನಾನು ಶುಭವನ್ನ ಕೋರ್ತಾ ನನ್ನ ಎರಡು ಮಾತುಗಳಿಗೆ ವಿದಾಯವನ್ನ ಹೇಳ್ತೇನೆ. ನಮಸ್ಕಾರ, ಜೈ ಭಾರತ್.
ನಮ್ಮ ಕ್ರೀಡಾಪಟುಗಳಿಗೆ ಎಲ್ಲ ವ್ಯವಸ್ಥೆಯನ್ನ ಕಚೇರಿಯನ್ನು ಮಾಡ್ಕೊಡ್ತಕ್ಕಂಥ ನಮ್ಮ ಕೊಟ್ರೇಶ್ ಸರ್ ಅವರು ದಯವಿಟ್ಟು ಬರಬೇಕು. ಅದೇ ರೀತಿ ನಮ್ಮ ಮಂಜುನಾಥ ಸರ್ ತೋರಣ್ ಸರ್.
ಇವರು ಆನೇಕಲ್ಲು.
ತಂಡ. ಎಲ್ಲ ದೈಹಿಕ ಶಿಕ್ಷಣ ಅಧಿಕಾರಿಗಳು ಸಹ ತಂಡಗಳನ್ನು ಪರಿಚಯ ಮಾಡ್ಕೊಂತಾರೆ. ಹಾಗೆ ನಮ್ಮ ಶಿವಮೂರ್ತಿಯವರು, ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು, ಹಾಗೆ ಶ್ರೀಯುತ ಪ್ರಹ್ಲಾದ್ ಅವರು, ಜಗನ್ನಾಥ್ ಅವರು, ಹಾಗೆ ಆದಿನಾಥ್ ಅವರು, ಹಾಗೆ ಅಧ್ಯಕ್ಷರು, ಹಾಗೆ ಮಂಜು ಕ್ರೀಡಾ ಪ್ರೇಮಿಗಳು, ಅವರು ಎಲ್ಲ ಕ್ರೀಡೆಗಳಿಗೆ ಒತ್ತನ್ನು ಕೊಡ್ತಿರ್ತಾರೆ. ಎಲ್ಲ ತೀರ್ಪುಗಾರರು, ದೈಹಿಕ ಶಿಕ್ಷಣ ಪರೀಕ್ಷಕರು ಎಲ್ಲರೂ ಸಹ ತಂಡಗಳ ಶುಭವನ್ನು ಕೋರ್ತಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಹಾ. ಮತ್ತೊಮ್ಮೆ ಕ್ರೀಡಾ ಪ್ರೇಮಿ ಆಟೋ ನಾಗರಾಜ್ ಅವರು ಎಲ್ಲೇ ಕಡೆಗೆ ಇದ್ರೂ ಅವರ ಒಂದು ಹಾಜರಿ ಅಲ್ಲಿರುತ್ತೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಶಿಕ್ಷಕ ಈಗ ಇಲ್ಲಿ ಬನ್ನಿ.